ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ನಾವಿವತ್ತು ಬ್ರಾಹ್ಮಿ ಸೊಪ್ಪು ಅಂದರೆ ಒಂದೆಲಗ ಸೊಪ್ಪು. ಸೊ ಇದರ ವಿಶಿಷ್ಟತೆ, ಇದರ ಉಪಯೋಗ ಆ್ಯಂಡ್ ಇದರಲ್ಲಿ ಏನು ಮಾಡ್ಕೊಂಡು ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ತಿಳಿಸ್ತಾ ಇದ್ದೀವಿ. ಸೊ ಮೊದಲಿಗೆ ಇದನ್ನು ಬ್ರಾಹ್ಮಿ ಸೊಪ್ಪು ಅಥವಾ ಒಂದೆಲಗ ಸೊಪ್ಪು ಅಂತ ಕರೀತಾರೆ. ಇದು ನೋಡೋದಕ್ಕೆ ಈ ರೀತಿ ಇರುತ್ತೆ. ಸೊ ನೋಡ್ತಾ ಇದ್ದರೆ ಒಂದು ಅಂಬ್ರೆಲಾ, ಒಂದು ಛತ್ರಿ ಶೇಪ್, ಒಂದು ಯು ಶೇಪ್ ಈ ಥರ ಇರುತ್ತೆ. ಸೊ ಇದನ್ನು ಈಸಿಯಾಗಿ ಗುರ್ತಿಡಿಬೋದು. ಸೊ ನಿಮಗೆ ಮಾರ್ಕೆಟ್ಸಲ್ಲಿ ಅಥವಾ ಸೊಪ್ಪಿನ ಅಂಗಡಿಗಳಲ್ಲಿ ಇಲ್ಲೆಲ್ಲ ಸಿಕ್ಕುತ್ತೆ. ಸೊ ಎಲ್ಲ ಕಡೆ ಅಷ್ಟು ಈಸಿಯಾಗಿ ಸಿಗಲ್ಲ, ಬಟ್ ಸೊಪ್ಪು ಮಾರೋರ್ಗೆ ಹೇಳಿದ್ರೆ ತಂದು ಕೊಡ್ತಾರೆ. ಸೊ ಅದರಲ್ಲಿ ಒಂದು ಚಟ್ನಿ ಮಾಡೋದನ್ನು ನಾವಿವತ್ತು ಹೇಳ್ಕೊಡ್ತಾ ಇದ್ದೀವಿ. ಸೊ ಅದರ ಚಟ್ನಿ ಅಥವಾ ತಂಬುಳಿ ಸಹ ಮಾಡ್ತಾರೆ. ಸೊ ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಇದನ್ನು ನೆನಪಿನ ಶಕ್ತಿ ಅಥವಾ ಮೆದುಳು, ಬ್ರೈನ್ ರಿಲೇಟೆಡ್ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಒಂದು ಚಟ್ನಿ ಮಾಡೋದನ್ನು ತಿಳಿಸ್ತಾ ಇದ್ದೀವಿ. ಸೊ ಮೊದಲಿಗೆ ಚಟ್ನಿ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ಎಣ್ಣೆ ತಗೊಂಡು ಅದಕ್ಕೆ ಜೀರಿಗೆ, ಒಣಮೆಣ್ಸಿನ್ಕಾಯಿ ಅಥವಾ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಂದು 10, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ನಾನು ಗೋಲ್ಡನ್ ಬ್ರೌನ್ ಬರೋ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಪದಾರ್ಥನೂ ನಾನು ಒಂದು ದೊಡ್ಡ ಬಾಣಲಿಲಿ ಹಾಕಿ ಇಷ್ಟನ್ನು ನಾನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇದರಲ್ಲಿ ತಂಬುಳಿ ಅಂತಲೂ ಮಾಡ್ತಾರೆ. ತಂಬುಳಿನ ಅಂದರೆ ನಿಮಗೆ ಅದೊಂದು ಸಾಂಬಾರು ಅಥವಾ ತಂಬುಳಿ ರಸಮ್ ಥರ ಬಂದಿರುತ್ತೆ. ಸೊ ಅದನ್ನು ನೀವು ಅನ್ನ ರಸಮ್ ಥರ ಮಾಡಿಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದು ತಂಬುಳಿನೂ. ಸೊ ಅದರ ಒಂದು ರೆಸಿಪಿನೂ ನಾನು ಫ್ಯೂಚರಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ನಾನು ಚಟ್ನಿ ಮಾಡ್ತಾ ಇರೋದು.
ಸೊ ಯಾವುದಾದ್ರೂ ನೀವು ಮಾಡ್ಕೋಬೋದು, ತಂಬುಳಿನಾದರೂ ಮಾಡ್ಕೊಳ್ಳಿ, ಚಟ್ನಿನಾದರೂ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಒಂದೆಲಗ ಸೊಪ್ಪನ್ನು ನೀವು ಬಳಸ್ತಾ ಇದ್ದೀರಾ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅದು ಮೆದುಳಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ, ನೆನಪಿನ ಶಕ್ತಿ ಹೆಚ್ಚಿಸುತ್ತೆ ಅಂತ. ಸೊ ಈ ವಯಸ್ಸಾಗ್ತಾ ಆಗ್ತಾ ಏನು ಜಾಸ್ತಿ ನೆನಪು ಆಗೋದು ಕಡಿಮೆ ಆಗುತ್ತೆ, ಮರೆವು ಜಾಸ್ತಿ ಆಗುತ್ತೆ. ಅಂಥ ಟೈಮಲ್ಲಿ ಒಂದೆಲಗ ಸೊಪ್ಪನ್ನು ಬಳಸಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಆ್ಯಂಡ್ ಇನ್ನು ನಾವು ಸಾಮಾನ್ಯವಾಗಿ ಇವಾಗಲೇ ವಯಸ್ಸಿದ್ದಾಗಲೇ ತಿಂದರೆ ಇನ್ನೂ ಮೆದುಳು ಚುರುಕಾಗುತ್ತೆ. ಯಾರ್ಯಾರಿಗೆ ಓದೋ ಸ್ಟೂಡೆಂಟ್ಸ್ಗೆಲ್ಲ ನೆನಪಿನ ಶಕ್ತಿ ಏನು ನೆನಪಿರಲ್ಲ ಓದಿದ್ದೆಲ್ಲ ಅಂತಂದರೆ ಇದನ್ನು ತಿನ್ಬೋದು. ಆ್ಯಂಡ್ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಸೊ ನಾವೀಗ ಅದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡಿದ್ದೀವಿ ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಂಡಿದ್ದೀವಿ. ಸೊ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ನಾವು ಎಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀವಿ ಅಂತ ನೀವೇ ನೋಡಿದ್ದೀರ. ಈರುಳ್ಳಿನೂ ಹಾಕ್ಕೊಂಡಿದ್ದೀವಿ. ಸೊ ಇಷ್ಟನ್ನು ಹಾಕಿ ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀವಿ. ನೀವು ಒಂದೆಲ್ಗ ಸೊಪ್ಪು ಯೂಶ್ವಲಿ ಅಂಗಡಿಗಳಲ್ಲಿ ಸಿಕ್ಕುತ್ತೆ, ಸೊಪ್ಪಿನ ಅಂಗಡಿಗಳಲ್ಲಿ. ಕೆಲವೊಂದು ಕಡೆ ಸಿಗಲ್ಲ. ಆವಾಗ ನೀವು ಸೊಪ್ಪಿನವ್ರಿಗೆ ಹೇಳಿದ್ರೆ ಅವ್ರು ತಗೊಬರ್ತಾರೆ. ಇದರ ಪ್ರೈಸ್ ಏನು ತುಂಬ ಜಾಸ್ತಿ ಅನ್ಕೋಬೇಡಿ, ಕೇವಲ ನಿಮಗೆ 30 ರೂಪಾಯಿ 40 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಸೊ ತಟ್ಟೆ ತುಂಬ ನಾನೇನು ಸ್ಟಾರ್ಟಿಂಗ್ ಹಾಕ್ಕೊಂಡಿದ್ದೆ ಅದೊಂದು 30 ರೂಪಾಯಿ. ಸೊ ಸೊಪ್ಪು ತಂದು ನೀಟಾಗಿ ಬಿಡಿಸ್ಕೋಬೇಕಾಗತ್ತೆ. ನೀಟಾಗಿ ಒಂದೆಲ್ಗ ಸೊಪ್ಪನ್ನು ಬಿಡಿಸ್ಕೊಂಡು ಅದರಲ್ಲಿ ಏನೇ ಕಸ ಕಡ್ಡಿ ಎಲ್ಲ ಇದ್ರೂ ನೀಟಾಗಿ ಆರಿಸ್ಕೊಂಡು ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು then ತೊಳ್ಕೊಬೇಕಾಗುತ್ತೆ. ಒಳ್ಳೆ ಫಸ್ಟು ಒಂದು ಟ್ಯಾಪ್ ವಾಟರಲ್ಲಿ ತೊಳ್ಕೊಂಡು ಚೆನ್ನಾಗಿ ಅದರಲ್ಲಿ ಮಣ್ಣೆಲ್ಲ ಹೋದ್ಮೇಲೆ ಒಂದು 2-3 ಸಲ ತೊಳ್ಕೊಂಡಾದಮೇಲೆ ನೀವು ಆಮೇಲೆ ಒಳ್ಳೆ ನೀರಲ್ಲಿ ನೀಟಾಗಿ ಶುದ್ಧಿಸ್ಕೋಬೇಕು ಸೊಪ್ಪನ್ನು. ಯಾಕಂತಂದರೆ ಒಂದೇ ಸಲ ತೊಳೆದಾಗ ಮಣ್ಣೆಲ್ಲ ಇರುತ್ತೆ, ಹಾಗೆ ಚೆನ್ನಾಗಿರಲ್ಲ. ಸೊ ಯಾವುದೇ ಸೊಪ್ಪಾಗಲಿ ಮಣ್ಣಲ್ಲಿ ಬೆಳೀದಾರಲ್ವ, ಹಾಗಾಗಿ ಸೊಪ್ಪನ್ನು 2-3 ಸಲ ತೊಳಿಲೇಬೇಕಾಗುತ್ತೆ. ಆವಾಗಲೇ ಅದರಲ್ಲಿರೋ ಮಣ್ಣು ಹೋಗುತ್ತೆ. ಸೊ ನೋಡ್ತಾ ಇದ್ದೀರಾ, ಇಷ್ಟು ಸೊಪ್ಪು 30 ರೂಪಾಯಿಗೆ ನಾವು ತಂದಿರೋದು. ಸೊ ಇದನ್ನು ಬ್ರಾಹ್ಮಿ ಸೊಪ್ಪು ಅಂತ ಕರಿತೀವಿ ಅಥವಾ ಒಂದೆಲ್ಗ ಸೊಪ್ಪು ಅಂತಲೂ ಕರಿತೀವಿ. ಇದನ್ನು ನಾವೇನು ಬಾಡಿಸ್ಕೊಳ್ತಾ ಇದ್ವಿ ಅಷ್ಟಕ್ಕೂ ಇದನ್ನು ಈಗ ಹಾಕ್ಕೊಳ್ತಾ ಇದ್ದೀವಿ. ಸೊ ಇದನ್ನು ಹಾಕ್ಕೊಂಡು ನೀಟಾಗಿ ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ತಂಬುಳಿ ಅಥವಾ ಇದು ಏನು ಮಾಡ್ಕೊಳ್ತಾ ಇದ್ದೀವಿ, ಈ ಸೊಪ್ಪು ಸ್ವಲ್ಪ ನಿಮಗೆ ಕಸರೆ ಥರ ಹುಳಿ ಥರ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಈರುಳ್ಳಿ, ಬೆಳ್ಳುಳ್ಳಿ ಅಥವಾ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಏನು ಹಾಕ್ಕೊಂಡಿದ್ದೀವಿ, ಉಪ್ಪು ಖಾರ ಸ್ವಲ್ಪ ಬಿದ್ದಾಗ ಅದು ಕಡಿಮೆ ಆಗುತ್ತೆ. ಅದರ ಕಸರೆ ಅಥವಾ ಅದರ ಏನಿರುತ್ತೆ ಪ್ರಮಾಣ ಕಡಿಮೆ ಆಗಿ ಸ್ವಲ್ಪ ರುಚಿ ಬರುತ್ತೆ. ಸೊ ಈಗ ಏನು ಚಟ್ನಿ ಮಾಡ್ತಾಯಿದ್ದೀವಿ, ಒಂದೆಲಗದ ಚಟ್ನಿ. ಸೊ ಇದನ್ನು ನೀವು ಮುದ್ದೆಗಾದರೂ ತಿನ್ನಿ, ಮುದ್ದೆ ಚಟ್ನಿ, ಅಥವಾ ಅನ್ನಕ್ಕಾದರೂ ತಿನ್ನಿ, ಅನ್ನ ಚಟ್ನಿ, ಚಪಾತಿ ಜೊತೆನಾದರೂ ಮಾಡ್ಕೊಳ್ಳಿ ಚಪಾತಿ ಚಟ್ನಿ, ರಾಗಿ ರೊಟ್ಟಿಗೆ ಈ ಚಟ್ನಿ ಆಗಿರ್ಬೋದು, ಅಕ್ಕಿ ರೊಟ್ಟಿಗೆ ಈ ಚಟ್ನಿ, ಅಥವಾ ನೀರು ದೋಸೆಗೆ ಈ ಚಟ್ನಿ, ನೀವು ಏನಕ್ಕಾದರೂ ಈ ಚಟ್ನಿನ ನೀವು ಮಿಕ್ಸ್ ಮಾಡ್ಕೊಳ್ತಾ ಕಾಂಬಿನೇಷನ್ ಮಾಡ್ಕೊಳ್ತಾ ತಿಂತಾ ಬರ್ಬೋದು. Because ಅಷ್ಟು ಚೆನ್ನಾಗಿರುತ್ತೆ. ಸೊ ನಾವು ಅನ್ನ ಮಾಡಿಟ್ಟು ಒಂದೆಲ್ಗ ಚಟ್ನಿ ಜೊತೆನೂ ತಿಂತೀವಿ, ಮುದ್ದೆ ಜೊತೆನೂ ತಿಂತೀವಿ, ಯಾವುದೇ ಅಥವಾ ರೊಟ್ಟಿಗಂತೂ ಇನ್ನೂ ಚೆನ್ನಾಗಿರುತ್ತೆ. ರೊಟ್ಟಿ ಕಾಂಬಿನೇಷನ್ಸ್ಗಂತೂ ಒಂದೆಲ್ಗದ್ದು ಚಟ್ನಿ. ಸೊ ರುಚಿ ಒಂದೊಂದು ಸತಿ ಕಸರೆ ಬರುತ್ತೆ, ಉಪ್ಪು ಹುಳಿ ಖಾರ ಸ್ವಲ್ಪ ಕಡಿಮೆ ಬಿದ್ದಾಗ ಅದನ್ನು ನೋಡಿಕೊಂಡು ನೀವು ಬೆರೆಸ್ಕೊಂಡಾಗ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ನೀವು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಟೊಮೊಟೊ ಇಲ್ಲಾಂದರೆ ಹುಣಸೆ ಹಣ್ಣು ಹಾಕ್ಕೋಬೋದು, ಅಥವಾ ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ಈ ಒಂದೆಲ್ಗದ ಸೊಪ್ಪು ನಿಮಗೆ ವೈಶಿಷ್ಟ್ಯತೆ ನೀವು ತಿಳ್ಕೊಬಿಟ್ರೆ ಒಂದು ಸಲ ಅದು ನಿಮಗೆ ಬ್ರೈನು ಡೆವಲಪ್ಮೆಂಟ್ ಚೆನ್ನಾಗಿ ಮಾಡ್ತಾಯಿದೆ, ವೃದ್ಧಿ ಮಾಡುತ್ತಿದೆ ನೆನಪಿನ ಶಕ್ತಿ ಅಂತ ನಿಮಗೆ ಗೊತ್ತಾಗ್ತಿದ್ರೆ ನೀವು ತಿಂಗಳಲ್ಲಿ ಒಂದು 2-3 ಸಲ ಈ ರೆಸಿಪಿನ ಮಾಡ್ಕೊಳ್ತೀರಾ. ಸೊ ಅಷ್ಟು ಚೆನ್ನಾಗಿರುತ್ತೆ. ತುಂಬ ನಮ್ಮ ಆಯುರ್ವೇದ ಕಡೆ ಹೋದರೆ ಎಷ್ಟೊಂದು ಪರಿಸರದಲ್ಲೇ ಒಳ್ಳೊಳ್ಳೆ ಸೊಪ್ಪಿದೆ, ಒಳ್ಳೊಳ್ಳೆ ಬೆನಿಫಿಟ್ಸ್ ಇರುತ್ತೆ. ಡಿಪೆಂಡಿಂಗ್ ಆನ್ ಈಗ medicines, foreign medicines, English medicines ಏನಿದೆ ಆ ಟ್ಯಾಬ್ಲೆಟ್ಸ್, ಸಿರಪ್ಸ್ಗೆ ಅದೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಮನೆ ಮದ್ದು ಅಂತ ಏನು ಕರಿತೀವಿ, ಸೊಪ್ಪು ತರಕಾರಿಗಳು ಇದರಲ್ಲೇ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇರುತ್ತೆ. ಸೊ ಹಾಗಾಗಿ ಯಾವ ಸೊಪ್ಪಲ್ಲಿ ಯಾವ ಶಕ್ತಿ ಇದೆ ಅಂತ ತಿಳ್ಕೊಂಡ್ರೆ ನೀವು ಅದನ್ನು ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೇಂಜಸ್ ಆಗಿರುತ್ತೆ ಹೆಲ್ತ್ ವೈಸು. ಸೊ ಇಷ್ಟನ್ನು ನಾವು ಬಾಡಿಸ್ಕೊಂಡಿದ್ದೀವಿ ಈಗ. ಸೊ ಈಗ ಅದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ಆರಕ್ಕೆ ಬಿಟ್ಟು ಸ್ವಲ್ಪ ಆರಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮುಂಚೆನೇ ಮಿಕ್ಸಿ ಜಾರ್ಗೆ ಹಾಕೋಬಿಟ್ರೆ ಏನಾಗ್ಬಿಡುತ್ತೆ, ಬಿಸಿಗೆ ಎದ್ದೋಳ್ಬಿಡುತ್ತೆ, ನೀಟಾಗಿ ಗ್ರೈಂಡ್ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಆರಾದಮೇಲೆ ತಣ್ಣಗಾದ್ಮೇಲೆ ಈ ರೀತಿ ಹಾಕ್ಕೊಂಡು ಈ ರೀತಿ ಈ ಕನ್ಸಿಸ್ಟೆನ್ಸಿ ಬರೋ ಥರ ನೀವು ಮಾಡ್ಕೋಬೇಕು. ನೀರು ಬೇಕಿದ್ದರೆ ಮಿಕ್ಸ್ ಮಾಡ್ಕೊಳ್ಳಿ, ಇನ್ನೂ ಸ್ವಲ್ಪ ತೆಳ ಬೇಕಂತಂದರೆ. ಸೊ ಇಲ್ಲ ಅಂತಂದರೆ ಎಣ್ಣೆ ಅಂಶ ಇರುತ್ತಲ್ಲ, ಈ ಥರ ರುಬ್ಕೊಂಡ್ರೆ ಸಾಕು. ಸೊ ಇದನ್ನು ಯಾವುದೇ ಒಂದು ಫುಡ್ ಜೊತೆ ನೀವು ತಿನ್ಕೋಬೋದು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಈ ಒಂದು ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದರೆ ಇದು ಈ ಥರ ಒಂದು ಪೇಸ್ಟ್ ಫಾರ್ಮ್, ಚಟ್ನಿ ಫಾರ್ಮ್ ಹೆಂಗಿರುತ್ತೆ ಆ ಒಂದು ಕನ್ಸಿಸ್ಟೆನ್ಸಿನಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ಸೊ ಇದಾಗಿತ್ತು ಒಂದೆಲ್ಗ ಸೊಪ್ಪು. ರುಚಿ ತುಂಬ ಅದ್ಭುತವಾಗಿತ್ತು ಒಂದೆಲ್ಗ ಸೊಪ್ಪದ ಚಟ್ನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ತುಂಬ ಅಂದರೆ ತುಂಬ ಹೆಲ್ತ್ಗೆ ಬೆನಿಫಿಟ್. ನೀವು ಟ್ರೈ ಮಾಡಿ ತಿನ್ನಿ, ನಿಮಗೂ ದೇವರು ಒಳ್ಳೆ ಆರೋಗ್ಯ ಕೊಡಲಿ ಅಂತ ಬೇಡ್ಕೊಳ್ತಾ. So thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ thank you so much ಈ ವಿಡಿಯೋ ನೋಡೋದಕ್ಕಾಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ.